ಹಾಯ್ ಎಲ್ರಿಗೂ ನಮಸ್ತೆ, ಸ್ವಾಗತ ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಅಧಿವೇಶನದಲ್ಲಿ 10ನೇ ತರಗತಿ ಪಠ್ಯಪೋಷಕ ಅಧ್ಯಯನದ ಬಹು ಆಯ್ಕೆ ಪ್ರಶ್ನೆಗಳು, ಇದರಲ್ಲಿ ಸ್ವದೇಶಿ ಸೂತ್ರದ ಸರಳ ಹಬ್ಬ ಅನ್ನುವಂಥದ್ದು ಒಂದು ಪಾಠದ MCQ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಈ ಪಾಠವನ್ನು ಬರೆದವರು ಶಿವಾನಂದ ಕಳವೆ ಅನ್ನುವಂಥದ್ದನ್ನು ನಾವು ನೆನಪಲ್ಲಿಟ್ಕೊಂಡು ಇವತ್ತಿನ ಈ ಒಂದು ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಅದಕ್ಕಿಂತ ಮೊದಲು ತಾವೆಲ್ಲರೂ ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸೊ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಹಾಗಾದ್ರೆ ಯಾವ ಯಾವ ಪ್ರಶ್ನೆಗಳು ಈ ಪಾಠದಲ್ಲಿ ಬರಬಹುದು ಅನ್ನುವಂಥದ್ದನ್ನು ನಾವು ನೋಡೋಣ. ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ ಸ್ನೇಹಿತರೆ, ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ತೊಳಕಲು ಕುಡಿ ಎಂಬ ಗಿಡವು ಡ್ಯಾಶ್ ಬಣ್ಣದಿಂದ ಕೂಡಿದೆ. ಅದು ಕೆಂಪು, ಹಸಿರು, ಕೇಸರಿ, ಬೂದು. ಸರಿಯಾದಂತ ಉತ್ತರ ಬೂದು ಬಣ್ಣದಿಂದ ಕೂಡಿದೆ. ಬೂದು ಬಣ್ಣ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿದೆ. ಇನ್ನು ದೇವರ ಪೂಜಾದಿಗಳನ್ನು ಶುದ್ಧ ಶುಭ್ರ ದೇಶಿ ವಸ್ತುಗಳಿಂದಲೇ ಮಾಡಿರಿ, ಪರದೇಶಿ ವಸ್ತುಗಳಿಂದ ದೇವರ ಮೂರ್ತಿಗಳನ್ನು ಭ್ರಷ್ಟ ಮಾಡಬೇಡಿರಿ ಎಂದು ಕರೆ ನೀಡಿದವರು ಯಾರು ಅನ್ನುವಂಥದ್ದು ಬ್ರಿಟಿಷರು, ಸ್ವಾತಂತ್ರ್ಯ ಹೋರಾಟಗಾರರು, ಪೋರ್ಚುಗೀಸರು, ಡಚ್ಚರು. ಸರಿಯಾದ ಉತ್ತರ ಅದು ಸ್ವಾತಂತ್ರ್ಯ ಹೋರಾಟಗಾರರು. ಸ್ವಾತಂತ್ರ್ಯ ಸಮರ ಕಾಲದಲ್ಲಿ ಡ್ಯಾಶ್ ಪ್ರಸಾರ ಜೋರಾಗಿತ್ತು ಅಂದ್ರೆ ವಿದೇಶಿ ವಸ್ತುಗಳ, ಮದ್ದುಗುಂಡುಗಳ, ಖಾದಿ, ಬ್ರಿಟಿಷರ ಪತ್ರಿಕೆ ಯಾವುದು ಅಂತಂದ್ರೆ ಅದು ಖಾದಿ. ಇನ್ನು ಸ್ವಾತಂತ್ರ್ಯ ಸಮರ ಕಾಲಘಟ್ಟದಲ್ಲಿ ಪ್ರಶ್ನೆ 4, ಸ್ವಾತಂತ್ರ್ಯ ಸಮರ ಕಾಲದಲ್ಲಿ ಟೋಪಿಗಳನ್ನು ರಾಶಿ ಹಾಕಿ ಸುಟ್ಟಿದ್ದು ಡ್ಯಾಶ್ ಎಂಬ ಸ್ಥಳದಲ್ಲಿ. ಉತ್ತರ ಕನ್ನಡ ಹಣಜಿ ಬೈಲು, ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿಯ ಕಾನ್ಮನೆ, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ, ದಕ್ಷಿಣ ಕನ್ನಡದ ಬ್ರಹ್ಮಾವರ. ಸರಿಯಾದಂತಹ ಉತ್ತರ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ. ಇನ್ನು ನೋಡಿ ಮುಂದಿನ ಪ್ರಶ್ನೆ ನೋಡೋಣ. ಸ್ವದೇಶಿ ಸೂತ್ರದ ಸರಳ ಹಬ್ಬ ಪಾಠವನ್ನು ಬರೆದವರು ಶಿವರಾಮ್ ಕಾರಂತ, ನಾಗೇಶ್ ಹೆಗಡೆ, ಶಿವಾನಂದ ಕಳವೆ, ಆನಂದ ಆಶೀಸರ. ಸರಿಯಾದಂತಹ ಉತ್ತರ ಶಿವಾನಂದ ಕಳವೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಾತ್ರಿ ಹಗಲಾಗಿಸುವ ವಿದ್ಯುತ್ ದೀಪಾಲಂಕಾರದಲ್ಲಿ ಡ್ಯಾಶ್ ಮೆರೆದಿದೆ. ಪರದೇಶಿ ಜಪಾನ್ ಬಲ್ಪು, ಪರದೇಶಿ ಚೈನಾ ಬಲ್ಬ್, ಸ್ವದೇಶಿ ಭಾರತ ಬಲ್ಬ್, ಪರದೇಶಿ ಬ್ರಿಟಿಷ್ ಬಲ್ಬ್. ಸರಿಯಾದ ಉತ್ತರ ಅದು ಪರದೇಶಿ ಚೈನಾ ಬಲ್ಬ್ ಅನ್ನುವಂಥದ್ದು. ಇನ್ನು ಏಳನೇ ಪ್ರಶ್ನೆ ನೋಡೋಣ. ಪರದೇಶಿ ವಸ್ತುಗಳು ಕೊಳ್ಳೆಬಾಕರನ್ನು ಸೃಷ್ಟಿಸುತ್ತಿರುವುದು ಡ್ಯಾಶ್. ಮಾಧ್ಯಮ ಜಾಹೀರಾತುಗಳ ತಂತ್ರಗಳು, ಕ್ರೀಡಾಲೋಕದ ವಸ್ತುಗಳು, ಬ್ರಿಟಿಷರ ಕಾನೂನುಗಳು, ದೇಶಿ ಹೋರಾಟಗಾರರ ಆಂದೋಲನ. ಸರಿಯಾದಂತಹ ಉತ್ತರ ಅದು ಮಾಧ್ಯಮ ಜಾಹೀರಾತುಗಳ ತಂತ್ರಗಳು ಅನ್ನುವಂಥದ್ದು.
ದೀಪಾವಳಿ ಕಾರ್ತಿಕ ಮಾಸದಲ್ಲಿ ಡ್ಯಾಶ್ ಬೀಜಗಳನ್ನು ಕುಟ್ಟಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಟಿ ಉರಿಸಲಾಗುತ್ತಿತ್ತು. ಮಲ್ಲಿಗೆ, ನಾಗಸಂಪಿಗೆ, ಹಲಸಿನ, ಹುಣಸೆ. ಸರಿಯಾದ ಉತ್ತರ ನಾಗಸಂಪಿಗೆ ಬೀಜಗಳು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ದೇವರಿಗೆ ಕರ್ಪೂರ ಬಳಸಬಾರದೆಂದು ಅರಿವು ಮೂಡಿಸಲು ಪ್ರತ್ಯೇಕ ಡ್ಯಾಶ್ ಪ್ರಕಟಗೊಂಡಿದ್ದವು. ಗೋಡೆ ಬರಹಗಳು, ಕರಪತ್ರಗಳು, ದೂರದರ್ಶನಗಳು, ದಿನಪತ್ರಿಕೆಗಳು. ಸರಿಯಾದ ಉತ್ತರ ಅದು ಕರಪತ್ರಗಳಾಗಿದ್ದವು ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಇನ್ನು ನೋಡಿ, ಬಣ್ಣದ ಕಾಗದ, ಗಾಜಿನ ಮಣಿಗಳು, ಬೇಗಡಿ, ಇಮಿಟೇಷನ್ ಮತ್ತು ತುರಾಯಿಗಳು ಇವು ಡ್ಯಾಶ್ ಬಡ ದೇಶಕ್ಕೆ ಅನವಶ್ಯಕ. ಪಾಕಿಸ್ತಾನ, ಆಫ್ರಿಕಾ, ಹಿಂದೂಸ್ತಾನದಂತಹ, ಅಮೆರಿಕಾದಂತಹ. ಯಾವುದು ಸರಿಯಾದ ಉತ್ತರ? ಅದು ಹಿಂದೂಸ್ತಾನದಂತಹ ದೇಶಗಳಿಗೆ ಅಪ್ರಸ್ತುತ ಅನ್ನುವಂಥದ್ದನ್ನ, ಅನವಶ್ಯಕ ಅನ್ನುವಂಥದ್ದನ್ನ ನಾವು ನೋಡೋದ್ರ ಮೂಲಕವಾಗಿ ಇಂದಿನ ಒಂದು ಅಧಿವೇಶನವನ್ನು ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಅಧಿವೇಶನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ, ಧನ್ಯವಾದ.